ಹಸಿರು ನಾನಾ ಸಸ್ಯಗಳ ನಡುವೆ ಬಣ್ಣ ಬಣ್ಣ ಉಡುಗೆ ತೊಟ್ಟು ಗುಂಪು ಗುಂಪುಗಳಲ್ಲಿ ರೈತರು ಸಂಶೋಧನಾ ತಳಿಗಳ ಬಗ್ಗೆ ವಿಜ್ಞಾನಿಗಳಿಂದ ಪೂರಕ ಮಾಹಿತಿ ಸಂಗ್ರಹ. ಸಸಿಗಳೇ ತುಂಬಿದ ನರ್ಸರಿಗಳಲ್ಲಿ ಹೆಚ್ಚಿನ ಸಂಖ್ಯೆ ರೈತರು, ಮಹಿಳೆಯರು. ತರಹೇವಾರಿ ಬೀಜ ಮಾರಾಟ ಕೇಂದ್ರಗಳಲ್ಲಿ, ಯಂತ್ರೋಪಕರಣಗಳ ಮಳಿಗೆಗಳಲ್ಲೂ ಜನವೋ ಜನ. ವಿವಿಧ ಗಿಡಗಳು, ನಾನಾ ಉತ್ಪನ್ನಗಳನ್ನು ಖರೀದಿಸಿ ಮನೆಗೆ ಕೊಂಡೊಯ್ಯಲು ಅಣಿಯಾದ ಅಲ್ಲಲ್ಲಿ ರೈತ ಮಹಿಳೆಯರು, ಸ್ತ್ರೀ ಶಕ್ತಿಗಳ ತಂಡ. ಇಂತಹ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಹೊರವಲಯದ ಸಸ್ಯರಾಶಿ ಎಂದೇ ಹೆಸರಾದ ಹೆಸರಘಟ್ಟದ ಭಾರತೀಯ ತೋಟಗಾರಿಕಾ ಸಂಸ್ಥೆ IIHR ಆವರಣದಲ್ಲಿ. ಸ್ವಾವಲಂಬನೆಗಾಗಿ ನವೀನ ತೋಟಗಾರಿಕೆ ಎಂಬ ಶೀರ್ಷಿಕೆಯಡಿ ಆಯೋಜಿಸಿದ್ದ 4 ದಿನಗಳ ರಾಷ್ಟ್ರೀಯ ತೋಟಗಾರಿಕಾ ಮೇಳವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ರೈತರು, ರೈತ ಮಹಿಳೆಯರು, ಕೃಷಿ ಉತ್ಪಾದಕ ಸಂಸ್ಥೆಗಳ ಒಡನಾಡಿಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಹೀಗೆ ರಾಜ್ಯ ಹೊರರಾಜ್ಯಗಳಿಂದ ಸರಿಸುಮಾರು 60,000ಕ್ಕೂ ಅಧಿಕ ಮಂದಿ ಭೇಟಿ ನೀಡಿ ಕಣ್ತುಂಬಿಕೊಂಡರು. ಕಳೆದ ಬುಧವಾರದಿಂದ ಆರಂಭಗೊಂಡು ಶನಿವಾರದವರೆಗೆ ನಡೆದ ಈ ಮೇಳದಲ್ಲಿ ಎಲ್ಲೆಡೆಯಿಂದ ಜನರು ಭೇಟಿ ನೀಡಿ ವಿಜ್ಞಾನಿಗಳಿಂದ ಅಗತ್ಯ ಮಾಹಿತಿ ಪಡೆದುಕೊಂಡರು. ಮೇಳದ ಕೊನೆಯ ದಿನವಂತೂ ಸುಮಾರು 25,000ಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು. ಮುಖ್ಯವಾಗಿ ರೈತ ಸಮೂಹಕ್ಕೆ ಹಲವು ರೀತಿಯ ತೋಟಗಾರಿಕೆ ಬೆಳೆಗಳ ಕೃಷಿ ಕಲಿಕೆ ನೀಡಿದ ಈ ಮೇಳಕ್ಕೆ ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶದ ಜನರು ಆಗಮಿಸಿದ್ದರು. ತುಮಕೂರು, ರಾಮನಗರ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತಿತರರ ಕಡೆಗಳಿಂದಲೂ ರೈತರು ಭೇಟಿ ನೀಡಿದ್ದರು.
ಮೇಳದಲ್ಲಿ ಬೆಂಗಳೂರು, ಬಾಗಲಕೋಟೆ, ರಾಯಚೂರು ಸೇರಿದಂತೆ ರಾಜ್ಯದ ವಿವಿಧ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ತರಕಾರಿ, ಹೂವು ಮತ್ತು ಹಣ್ಣಿನ ತೋಟಗಳಿಗೆ ಭೇಟಿ ನೀಡಿದ್ದ ಸ್ಥಳಗಳಲ್ಲಿ ಹಿರಿಯ ವಿಜ್ಞಾನಿಗಳಿಂದ ಪೂರಕ ಮಾಹಿತಿ ಪಡೆದುಕೊಂಡರು. ವಿಶೇಷ ಎಂದರೆ ಮೇಳದಲ್ಲಿ, ಅದರಲ್ಲೂ ಬೀಜ ವಿತರಣಾ ಕೇಂದ್ರದಲ್ಲಿ ಜನವೋ ಜನ. ಅಧಿಕ ಸಂಖ್ಯೆಯಲ್ಲಿ ಜನರು ಕೊಳ್ಳಲು ಸಾಲುಗಟ್ಟಿದ್ದರು. ಹಣ್ಣು ಹಂಪಲು, ತರಕಾರಿಗಳು ಸೇರಿ ತರಹೇವಾರಿ ಬೀಜಗಳನ್ನು ಖರೀದಿಸಿದರು. ಮೇಳದಲ್ಲಿ ಈ ಬಾರಿ ಸಾಂಬಾರು ಬೆಳೆಗಳಾದ ಏಲಕ್ಕಿ, ಲವಂಗ, ಚಕ್ಕೆ, ಜಾಜಿಕಾಯಿ ಮತ್ತಿತರರ ತಳಿಗಳನ್ನು ಖರೀದಿಸುವಲ್ಲಿ ಜನ ವಿಶೇಷ ಒಲವು ತೋರುತ್ತಿದ್ದರು. ಹೈದರಾಬಾದ್ನ SS agro service ಸಂಸ್ಥೆಯಿಂದ 84 ಬಗೆಯ ನಾಟಿ ತರಕಾರಿ, ಹಣ್ಣುಗಳ ಬಿತ್ತನೆ ಬೀಜಗಳನ್ನು ಪ್ಯಾಕ್ ಮಾಡಿ ತರಲಾಗಿತ್ತು. ಪುಟಾಣಿ ಪೊಟ್ಟಣಗಳಲ್ಲಿ ಮಾರುತ್ತಿದ್ದ ಬಿತ್ತನೆ ಬೀಜಗಳನ್ನು ಜನರು ಕುತೂಹಲದಿಂದ ಕೇಳಿ ಖರೀದಿಸುತ್ತಿದ್ದರು. IIHR ಮಳಿಗೆಗಳಲ್ಲಂತೂ ಜನರು ತುಂಬಿದ್ದರು. IIHR ಮಳಿಗೆಯ ಯಂತ್ರೋಪಕರಣಗಳು ಜನರನ್ನು ಬಹಳಷ್ಟು ಆಕರ್ಷಿಸಿದವು. ತ್ರಿಚಕ್ರ ಮಾರಾಟ ವಾಹನ, ತೆಂಗಿನ ಮರ ಹತ್ತುವ ಯಂತ್ರ, ಟೊಮೊಟೊ ಸಾಸ್, ಕಿತ್ತಳೆ ಹಣ್ಣಿನ ರಸ ತೆಗೆಯುವ ಯಂತ್ರ ಇನ್ನಿತರ ಯಂತ್ರೋಪಕರಣಗಳತ್ತ ಜನರು ಆಕರ್ಷಿತರಾದರು.
ಈಗ ರಾಷ್ಟ್ರೀಯ ತೋಟಗಾರಿಕೆ ಮೇಳದ ಇದು 2023ರಲ್ಲಿ ನಮಗೆ ಒಂದು 216 ಸ್ಟಾಲ್ ಅವರು ಬಂದಿದ್ದರು. 216 ಸ್ಟಾಲಲ್ಲಿ ಈಗ ಅದರಲ್ಲಿ ನಾವು ವಿಭಜನೆ ಮಾಡಿ ವಿಂಗಡಣೆ ಮಾಡಿದ್ವಿ. ಏನಂತಂತಂದರೆ ನಮ್ಮ ICR stall, ICR institutes ಏನಿದೆ ಅದಕ್ಕೆ ಒಂದು 10ರಿಂದ 15 ಸ್ಟಾಲ್ ಬಂದಿತ್ತು. ಈಗ IISR Kasaragod ಆಗಿರ್ಬೋದು, IISR Kozhikode ಆಗಿರ್ಬೋದು, CPCRI Kasaragod ಆಗಿರ್ಬೋದು, ಆಮೇಲೆ ಪುತ್ತೂರು ಆಗಿರ್ಬೋದು, ಇವರೆಲ್ಲ ICR institute ತಮ್ಮದೇ ಆದಂಥ ಬೆಳೆಗಳು ಅವನ್ನ ಪ್ರದಕ್ಷಿಣೆ ಮಾಡಿದ್ದಾರೆ ಅಲ್ಲಿ. ಆಮೇಲೆ ನಮ್ಮ ICR ಬಿಟ್ಟ ಮೇಲೆ ಯೂನಿವರ್ಸಿಟೀಸು, ಈಗ university of Shivamogga, UHS Shivamogga, UHS Bagalkot ಮತ್ತು ರಾಯಚೂರು ಇವರು ಕೂಡ ಬಂದಿದ್ದರು. ಅವರು ಕೂಡ ಆ ಪ್ರದೇಶದಲ್ಲಿ ಬೆಳೆಯುವಂಥ ತರಕಾರಿ ಬೆಳೆಗಳನ್ನ ಅಲ್ಲಿ ವೀಕ್ಷಣೆ ತೋರಿಸಿದ್ರು. ಮತ್ತು ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು KVKS, ಈಗ ಒಂದು 9ರಿಂದ 10 ಕೃಷಿ ವಿಜ್ಞಾನ ಕೇಂದ್ರಗಳು ಕೂಡ ಬಂದಿತ್ತು. ಕೃಷಿ ವಿಜ್ಞಾನ ಕೇಂದ್ರಗಳು ಒಂಥರ ನರ್ವ್ ಸೆಂಟರ್ ಅಂತ ಹೇಳ್ತೀವಿ. ಅವರು ಸಾಕಷ್ಟು ಜನ ರೈತರು ಕೂಡ ಕರ್ಕೊಂಡ್ಬಂದಿದ್ರು. ಮತ್ತು ಅವ್ರದ್ದೇ ಆದಂಥ ಮಳಿಗೆಗಳು ಕೂಡ ಇತ್ತು. ಅಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ಅಲ್ಲಿ ಅವರೇ ಈಗ ಟ್ರೈನಿಂಗ್ ಕೊಟ್ಟು ಮಾಡಿರೋಂಥ ಈಗ ಜಾಮ್ ಆಗಿರ್ಬೋದು, ಜಲ್ಲೆ ಆಗಿರ್ಬೋದು, ಅಡಿಕೆ ಎಲ್ಲ ಸುಲಿಯೋದಾಗಿರ್ಬೋದು, ಈ ಥರದ್ದೆಲ್ಲನೂ KVKಗಳಲ್ಲಿ ಒಂದು ಪ್ರದರ್ಶನ ಮಾಡಿದರು. ಇದು ಬಿಟ್ಟರೆ ಈಗ ಸಾಕಷ್ಟು ನಮಗೆ ಈ ನೀರಾವರಿ ಬಗ್ಗೆ ಸಾಕಷ್ಟು ಸ್ಟಾಲ್ಗಳು ಬಂದಿತ್ತು. ಅದರಲ್ಲಿ ಥರಥರನಾದ ನೀರಾವರಿಗಳು, ಈಗ ಮೊದಲ ಥರ ನಾವು ನೀರಾವರಿ ಡ್ರಿಪ್ ಇರಿಗೇಷನ್ ಒಂದೇ ಅಲ್ಲ, ಈಗ ಡ್ರಿಪ್ ಇರಿಗೇಷನಲ್ಲೇ ಮತ್ತು ಸ್ಮಾರ್ಟ್ ಇರಿಗೇಷನ್ ಅಂತ ಹೇಳ್ತೀವಿ. ಅಂದರೆ ಅದು ಗಿಡ ನೋಡಿ ಅದಷ್ಟಕ್ಕದೇ ನೀರು ಉಣಿಸುವಂಥ ಒಂದು ಚತುರ ಕೃಷಿ ಅಂತ ಏನು ಬರ್ತದೆ, ಸ್ಮಾರ್ಟ್ ಇರಿಗೇಷನ್ ಅಂತ ಅಂದ್ಬಿಟ್ಟು ಆ ಥರದವರು ಕೂಡ ಒಂದು 6ರಿಂದ 7 ಮಳಿಗೆಗಳು ಬಂದಿತ್ತು. ಮತ್ತು ಅದರಲ್ಲಿ ಇರಿಗೇಷನಲ್ಲಿ ತಿರ್ಗಾ ಲವಣ ಸೇರಿಸಿ ಕೊಡೋದು, ಅಂದರೆ ನಾವು ಫರ್ಟಿಗೇಷನ್ ಅಂತ ಹೇಳ್ತೀವಿ, ರಸಸಾರ ಹೆಂಗೆ ನಾವು ಇದು ಮಾಡ್ಕೋಬೋದು, pH ಹೆಂಗೆ ಅಡ್ಜಸ್ಟ್ ಮಾಡ್ಕೋಬೋದು, ಇವೆಲ್ಲ ಕೂಡ ಅವರು ತಮ್ಮ ಮಳಿಗೆಗಳಲ್ಲಿ ಪ್ರದರ್ಶನ ಮಾಡಿದರು. ಇದು ನಮ್ಮ ಇರಿಗೇಷನ್ ಎಕ್ವಿಪ್ಮೆಂಟ್ಸ್. ಆಮೇಲೆ ಜೈವಿಕ ಗೊಬ್ಬರಗಳ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗ್ತಾಯಿತ್ತು. ಯಾಕೆಂದರೆ ಜೈವಿಕ ಗೊಬ್ಬರಗಳು ನಾವು ಬಯೋ ಫರ್ಟಿಲೈಸರ್ಸ್ ಅಂತ ಹೇಳ್ತೀವಿ, ಜೈವಿಕ ಕೀಟನಾಶಕಗಳು, ಕೀಟನಾಶಕಗಳು, ಇದ್ರ ಬಗ್ಗೆ ಏನಿಲ್ಲ ಅಂತಂದ್ರೆ ಒಂದು 10ರಿಂದ 20ರಿಂದ 30 ಸ್ಟಾಲ್ ಬಂದಿತ್ತು. ಅಂದರೆ ಜೈವಿಕ ಗೊಬ್ಬರಗಳ ಬಗ್ಗೆ ಸಾಕಷ್ಟು ನಮ್ಮಲ್ಲೇ ಈಗ AMC ಅಂತ ಇದೆ, ಅರ್ಕಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ, ಅದನ್ನು ತಯಾರು ಮಾಡುವಂಥವ್ರು ಒಂದು 10ರಿಂದ 10 ಸ್ಟಾಲ್ಗಳು ಬಂದಿತ್ತು. ಇದು ಬಿಟ್ಟು ನಾವು ಮತ್ತೆ ಕ್ರ್ಯಾಬೋ ಅಂತ ಒಂದು ನಮ್ಮ ಎಕ್ವಿಪ್ಮೆಂಟ್ ಅವ್ರು ಬಂದಿದ್ದರು. ಅವ್ರದ್ದು ಏನಪ್ಪ ಅಂತಂತಂದರೆ ಬಿಸಿಲು ಜಾಸ್ತಿ ಆದಾಗ ಮತ್ತು ಟೆಂಪ್ರೇಚರ್ ಜಾಸ್ತಿ ಆದಾಗ ಅದಷ್ಟಕ್ಕದೇ ಒಂದು ರೂಫ್ ಓಪನ್ ಮಾಡುವಂಥ ಒಂದು ಎಕ್ವಿಪ್ಮೆಂಟು ಆ ಥರ ಸಂಸ್ಥೆಗಳು ಕೂಡ ಬಂದಿತ್ತು.
ಐಐಎಚ್ಆರ್ ಮಳಿಗೆ ಮಳೆ ಒಂದರಲ್ಲೇ 4 ದಿನಗಳಲ್ಲಿ 5 ಲಕ್ಷ ರೂಪಾಯಿಗೂ ಹೆಚ್ಚು ವಹಿವಾಟು ನಡೆದಿದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರ, ಬಾಗಲಕೋಟೆ ಕೃಷಿ ವಿಶ್ವವಿದ್ಯಾಲಯ, ಕೇರಳದ ಕಾಸರಗೋಡು, ಚಿತ್ರದುರ್ಗದ ಜಿಲ್ಲೆಯ ಮಲ್ಲಾಡಿಹಳ್ಳಿ ಮತ್ತಿತರರ ಕಡೆಗಳಿಂದ ತೋಟಗಾರಿಕೆ ಮತ್ತು ಕೃಷಿಗೆ ಸಂಬಂಧಿಸಿದ ಉತ್ಪನ್ನಗಳ ಮಾರಾಟ ಮಳಿಗೆಗಳನ್ನು ತೆರೆಯಲಾಗಿತ್ತು. ಅಲ್ಲೂ ಕೂಡ ಅಧಿಕ ಸಂಖ್ಯೆಯಲ್ಲಿ ರೈತರು ಭೇಟಿ ನೀಡಿದ್ದರು. ವಿಶೇಷವಾಗಿ ನರ್ಸರಿಗಳ ಮುಂದೆ ಜನರಂತೂ ಕಿಕ್ಕಿರಿದು ನಿಂತಿದ್ದರು. ಮಾವು, ಸೀತಾಫಲ, ಸೀಬೆ, ಹಲಸು ಸೇರಿ ಹಲವು ಗಿಡಗಳನ್ನು ಖರೀದಿಸಿ ಮನೆಗೆ ಕೊಂಡೊಯ್ದರು.
ಈ ಒಂದು ತೋಟಗಾರಿಕೆ ಮೇಳದಲ್ಲಿ, ರಾಷ್ಟ್ರೀಯ ತೋಟಗಾರಿಕೆ ಮೇಳದಲ್ಲಿ ನಾವು ಪ್ರತಿ ವರ್ಷವೂ ಕೂಡ ನಾವಿಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಇಲ್ಲಿ ನಮ್ಮ ಸ್ಟಾಲ್ನಲ್ಲಿ ಮುಖ್ಯವಾಗಿ ನಾವು ಹಣ್ಣಿನ ಗಿಡಗಳನ್ನು ನಾವು ತಯಾರು ಮಾಡಿ ಇಲ್ಲಿ ಇಟ್ಟಿದ್ದೇವೆ. ರೈತರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನು ನೋಡಿ ಅದನ್ನು ಪರ್ಚೇಸ್ ಮಾಡಿಕೊಂಡು ವಿಚಾರಗಳನ್ನು ತಿಳ್ಕೊಂಡು ಭಾಳ ಸಂತೋಷದಿಂದ ಹೋಗ್ತಾ ಇದ್ದಾರೆ. ನಮ್ಮಲ್ಲಿ ಕಮರ್ಷಿಯಲ್ ಫ್ರೂಟ್ಸು, ಸ್ಪೆಷಲ್ ಫ್ರೂಟ್ಸು ಮತ್ತು ಬಹಳ ಇಂಪಾರ್ಟೆಂಟ್ ಕಮರ್ಷಿಯಲ್ ವೆರೈಟೀಸು ಆದಂಥ ಏನು ಈಗ ಜಾಕ್ ಫ್ರೂಟ್ ಇರ್ಬೋದು, ಜಾಮೂನ್ ಇರ್ಬೋದು, ಮತ್ತು ಬಟರ್ ಫ್ರೂಟು, ಮತ್ತು ಚಕೋತ, ಸೀಬೆ, ಹೀಗೆ ಒಂದು 150ರಿಂದ 250 ವಿವಿಧ ತಳಿಗಳ ಹಣ್ಣುಗಳನ್ನು ಮತ್ತು ತಳಿಗಳನ್ನು ನಾವು ನಮ್ಮ ನರ್ಸರಿನಲ್ಲಿ ಮದರ್ ಪ್ಲ್ಯಾಂಟ್ಸ್ ಹಾಕ್ಕೊಂಡ್ಬಿಟ್ಟು ಅವ್ರಿಗೆ ಎಲ್ಲನೂ ಲೇಬಲ್ ಮಾಡಿ ಅದರಿಂದ ನಾವು ಗಿಡಗಳನ್ನು ಮಾಡಿ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಒಂದು 30 ವರ್ಷದಿಂದ ನಾವು ಈ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಹಣ್ಣಿನ ಗಿಡಗಳ ಕೊಡೋದ್ರ ಜೊತೆಗೆ ನಾವು ರೈತರಿಗೆ ಸರ್ವಿಸ್ನು ಕೂಡ ಕೊಡ್ತೀವಿ. ಅವರಿಗೆ ಉಚಿತವಾಗಿ ಅವರಿಗೆ ಟೆಕ್ನಿಕಲ್ ಇನ್ಪುಟ್ಸ್ನ ಕೊಡೋದು, ಮತ್ತು ಯಾವ ಯಾವ ಸಾಯಿಲ್ಗೆ ಯಾವ ನೀರಿಗೆ ಯಾವ ರೀತಿ ಗಿಡಗಳನ್ನು ಹಾಕಬೇಕು, ಏ ಪ್ರಾಬ್ಲಮ್ಸ್ ಬಂದರೆ ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಅದ್ರ ಬಗ್ಗೆ ನಾವು ಡೈರೆಕ್ಷನ್ಸ್ ಕೊಡ್ತೀವಿ. ಮತ್ತು ಸಾಯಿಲ್ ವಾಟರ್ ಅನಾಲಿಸಿಸ್ ಲ್ಯಾಬ್ ಇದೆ, ಅದರಲ್ಲೂ ಕೂಡ ನಾವು ಟೆಸ್ಟ್ ಮಾಡಿ ನಾವು ಅದಕ್ಕೆ ಸಮಸ್ಯಾತ್ಮಕ ವಾಟ್ರ್ ಮತ್ತು ಸಾಯಿಲ್ಗೆ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತಲೂ ಕೂಡ ನಾವು ಡೀಟೇಲ್ಸ್ನ ಕೊಡ್ತಾ ಇದ್ದೀವಿ. ಹಾಗೆ ಟ್ರೈನಿಂಗ್ ಪ್ರೋಗ್ರಾಮ್ಸು ರೈತರಿಗೆ, ಗಾರ್ಡನರ್ಸ್ಗೆ ಮತ್ತು ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಕೂಡ ನಾವು ಟ್ರೈನಿಂಗ್ ಪ್ರೋಗ್ರಾಮ್ಸ್ನು ಕೂಡ ಒಂದು 30 ವರ್ಷದಿಂದ ಮಾಡಿಕೊಂಡು ಬರ್ತಾ ಇದ್ದೀವಿ.
ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯ ಶ್ರೀ ಸಿದ್ದರಾಮೇಶ್ವರ ಸ್ತ್ರೀ ಶಕ್ತಿ ಸಂಘದ ಎಲ್ಲ ರೈತ ಮಹಿಳೆಯರು ಮೇಳಕ್ಕೆ ಆಗಮಿಸಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳಿಂದ ಅಗತ್ಯ ಮಾಹಿತಿ ಪಡೆದುಕೊಂಡರು. ಸ್ತ್ರೀ ಶಕ್ತಿ ಸದಸ್ಯೆ ಹಾಗೂ ರೈತ ಮಹಿಳೆ ಸುಜಾತ ಅವರು ಮೇಳದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ಮೇಳದಲ್ಲಿ ಹಲವು ರೀತಿಯ ಬೆಳೆಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆಯಲು ಭೇಟಿ ನೀಡುವುದಾಗಿ ತಿಳಿಸಿದರು.
ನಾವು ಇಲ್ಲಿ ನೋಡಿದ ಗಿಡನೆಲ್ಲ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ನಾವು ಕೆಲವು ಗಿಡಗಳೆಲ್ಲ ಬೆಳೆದಿದ್ದೀವಿ, ಅದರಲ್ಲಿ ಇನ್ನೂ ಸ್ವಲ್ಪ ತಗೊಂಡೋಗಿ ಬೆಳಿಬೇಕು ಅಂತ ಆಸೆ ಇದೆ. ಶ್ರೀ ಧರ್ಮಸ್ಥಳ ಇದರಿಂದ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಬಸ್ ಮಾಡ್ಕೊಂಡು. ಅದು ಸುಮಾರು 60 ಜನ ಬಂದಿದ್ದೀವಿ ನೋಡೋಕ್ಕೆ. ಸೊಪ್ಪಿನ ಗಿಡ ಎಲ್ಲ ನೋಡಿದ್ದೀವಿ, ಆಮೇಲೆ ತರಕಾರಿ ಗಿಡಗಳೆಲ್ಲ ನೋಡೋದು, ಹೂವಿನ ಗಿಡನೆಲ್ಲ ನೋಡಿದ್ದೀವಿ. ರೈತರಿಗೆಲ್ಲ ಆರ್ಕ ಇದ್ರ ಕೃಷಿದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸಿರಿಧಾನ್ಯ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಫಂಕ್ಷನ್ ತಿಂಗ್ಳಿಗೆ ಒಂದ್ಸರಿ ಫಂಕ್ಷನ್ ಇಟ್ಕೊಂತಾರೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತಾ ಇದ್ದಾರೆ.
ಹಳ್ಳಿಗಳಿಂದ ಅನೇಕ ರೈತ ಸಮೂಹವನ್ನು ಕರೆದುಕೊಂಡು ಬಂದಿದ್ದ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆಯ ಪ್ರಗತಿಪರ ರೈತ ಗೋವಿಂದು, ಕಳೆದ 4-5 ವರ್ಷಗಳಿಂದ ಮೇಳಕ್ಕೆ ಬರುತ್ತಿದ್ದೇವೆ. IIHR ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳಿಂದ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮಾಹಿತಿ ಪಡೆಯಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು.
ಸೊ ಇಲ್ಲಿರ್ತಕ್ಕಂಥವರೆಲ್ಲ ನಮ್ಮ ಸುತ್ತಮುತ್ತಲಿನ ಒಂದು 4-5 ಹಳ್ಳಿ ಒಂದು ರೈತರು. ಸೊ ನಾವು ಸುಮಾರು 4-5 ವರ್ಷಗಳಿಂದ ಈ ಒಂದು ಸಮ್ಮೇಳನಕ್ಕೆ ಬಂದು ಹೋಗ್ತಾ ಇದ್ದೀವಿ. ಅಥವಾ ಈ IIHR ಕಡೆಯಿಂದ ನಮಗೆ ಬೇಕಾಗಿರ್ತಕ್ಕಂಥ ಸುಮಾರು ರೀತಿಯ ಒಂದು ಸದುಪಯೋಗವನ್ನು ಪಡ್ಕೊತಾ ಇದ್ದೀವಿ. ಉತ್ತಮವಾಗಿರ್ತಕ್ಕಂತಹ ಬೀಜವನ್ನು ಕೊಟ್ಟಿದ್ದಾರೆ. ಅಥವಾ ಮತ್ತು ಬಯೋ ಒಂದು ಸ್ಪ್ರೇಯಿಂಗ್ ಔಷಧಿಗಳನ್ನು ಕೂಡ ನೀಡಿದ್ದಾರೆ. ಹಾಗೆಯೇ ಡ್ರಿಪ್ ಕೂಡ ಕೊಟ್ಟಿದ್ದರು ನಮಗೆ. ಹಾಗೆ ಮತ್ತು ನಮ್ಮ IIHR ಕಡೆಯಿಂದ ಆರ್ಕಾ ಸಾಮ್ರಾಟ್ ಮತ್ತು ಆರ್ಕಾ ರಕ್ಷಕ್ ಎಂಬತಕ್ಕಂಥ ಒಂದು ಟೊಮೊಟೊ ಬೆಳೆ ಏನಿದೆ ತುಂಬ ಉತ್ತಮವಾಗಿ ಬಂದಿರತಕ್ಕಂತಹ ಬೆಳೆಗಳು ನಾವು ಬೆಳೆದು ನಾವು ನಮ್ಮ ಸಂಸ್ಥೆಯವರಿಗೆ ಮೇಲ್ಪಟ್ಟವರಿಗೆ ತಿಳಿಸಿದ್ದೀವಿ. ಹಾಗೆಯೇ ಆರ್ಕಾ ಸಾನ್ವಿ ಮತ್ತು ಆರ್ಕಾ ಗಗನ್ ಅಂತಕ್ಕಂತಹ ಒಂದು ಎರಡು ವೆರೈಟಿ ಆಗಿರ್ತಕ್ಕಂಥ ಮೆಣಸಿನ ಗಿಡಗಳು ಲಾಸ್ಟ್ ಇಯರ್ ಕೊಟ್ಟಿದ್ದರು ನಮಗೆ. ಅದು ಕೂಡ ತುಂಬ ಉತ್ತಮ ರೀತಿಯಾಗಿ ಬೆಳೆ ಬಂದು ನಮ್ಮ ರೈತರಿಗೆ ಅದರಿಂದ ಹಣ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಉತ್ತಮವಾದ ಒಂದು ಸಲಹೆ ಕೂಡ ಕೊಟ್ಟಿದ್ದರು ನಮಗೆ. ಸೊ ಈಗಲೂ ಕೂಡ ಹಲವಾರು ಬೇರೆ ರೈತರು ಬಂದಿದ್ದಾರೆ. ಅವರಿಗೆ ಏನು ಬೇಕೋ ನೀವೆಲ್ಲ ಒಂದು ಗೈಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಬೀಜ ಆಗಿರ್ಬೋದು ಅಥವಾ ಸಸ್ಯ ತಳಿ ಆಗಿರ್ಬೋದು ಅಥವಾ ಒಂದು ಹೂವಿನ ವಿಧವ ಆಗಿರ್ಬೋದು, ಈ ಥರ, ಅಥವಾ ಗಿಡ ತೋಟಗಾರಿಕೆ ಮಾಡೋಂಗಿದ್ರೆ ಮಾವಿನ ಗಿಡ ಆಗಿರ್ಬೋದು, ಒಂದು ಸೀಬೆಕಾಯಿ ಗಿಡ ಆಗಿರ್ಬೋದು ಅಥವಾ ದಾಳಿಂಬೆ ಗಿಡ ಆಗಿರ್ಬೋದು, ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ವೆರೈಟಿನ ಒಂದು ಗುರುತು ಮಾಡಿಕೊಂಡು ನಮಗೆ ತಿಳಿಸಿದ್ರೆ ಸಹ ನಮ್ಮ ಈ ಸಂಸ್ಥೆಯ ಮುಖ್ಯಸ್ಥರು ಆಗಿರ್ತಕ್ಕಂಥ ಅಥವಾ ಈ ಸಂಸ್ಥೆಯ ಒಬ್ಬ ಅಧಿಕಾರಿಗಳಾಗಿರ್ತಕ್ಕಂಥ ಅವ್ರು ತಿಳಿಸಿದಾಗ ಅವರು ನಮಗೆ ಆ ರೀತಿ ಸಹಾಯ ಮಾಡೋದಕ್ಕೆ ಅವರು ಬದ್ಧವಾಗಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಎಲ್ಲ ರೈತರ ಪರವಾಗಿ ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇನ್ನು ರಾಜ್ಯದ ದೂರದ ಬೀದರ್, ಹೊಸಪೇಟೆ, ಕಲಬುರಗಿಯಿಂದ ರೈತ ಮುಖಂಡರು ಅಲ್ಲಿಂದ ಬಹಳಷ್ಟು ಜನರನ್ನು ಮೇಳಕ್ಕೆ ಕರೆತಂದಿದ್ದರು. ಈ ಭಾಗದಿಂದ ಪ್ರತಿ ವರ್ಷವೂ ಮೇಳಕ್ಕೆ ಬರುತ್ತಿರುವುದು ವಿಶೇಷ. ಕಲಬುರಗಿಯ ರೈತ ಮುಖಂಡರೊಬ್ಬರು ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಂತಹ ತೋಟಗಾರಿಕೆ ಕೃಷಿ ಮೇಳಗಳು ನಮ್ಮ ಭಾಗದಲ್ಲೂ ನಡೆಸಬೇಕು. ಇಂತಹ ಮೇಳಗಳು ರೈತರು ಮತ್ತಷ್ಟು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸಹಾಯಕವಾಗುತ್ತದೆ ಎಂದು ಹೇಳಿದರು.
ಈ ಬೆಂಗಳೂರು ರಾಷ್ಟ್ರೀಯ ತೋಟಗಾರಿಕೆ ಮೇಳಕ್ಕೆ ಆಗಮಿಸಿದ್ದು, ಇಲ್ಲಿ ನೋಡಿರುವಂಥ ಸಸ್ಯ ಹಾಗೂ ಮೆಣಸಿನಕಾಯಿ ಸಸ್ಯಗಳನ್ನು ನೋಡಿ ತುಂಬ ನಮಗೆ ಖುಷಿಯಾಯಿತು. ಇಲ್ಲಿ ನೋಡಿರುವಂಥ ಅನೇಕ ಬದನೆಕಾಯಿ ಮತ್ತು ಟೊಮಾಟೊ ಈ ಸಸ್ಯಗಳನ್ನು ನೋಡಿ ಹೊಸ ಹೊಸ ವೆರೈಟಿ ಬಗ್ಗೆ ನಮ್ಮ ರೈತರಿಗೆ ತುಂಬ ಖುಷಿಯಾಗಿ ಅನುಕೂಲವಾಗುವಂಥ ಒಂದು ಮಾಹಿತಿ ಕೂಡ ದೊರೆಯಿತು. ಆದ್ದರಿಂದ ಈ ಕೃಷಿ ಮೇಳಕ್ಕೆ ನಾವು ನಮ್ಮ ಟೀಮಿಂದ ಸುಮಾರು 60 ಜನರಿಗೆ ಬಂದು ಇದನ್ನು ವೀಕ್ಷಣೆ ಮಾಡಿದ್ದೇವೆ. ಅದಕ್ಕೆ ಇಲ್ಲಿ ಮಾಡಿರುವಂಥ ಕೃಷಿ ಮೇಳಕ್ಕೆ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಇಂಥ ಕೃಷಿ ಮೇಳಗಳು ನಮ್ಮ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಮಾಡಿದರೆ ನಮ್ಮ ರೈತರಿಗೆ ತುಂಬ ಅನುಕೂಲ ಆಗ್ತಂತ ನಮಗೆ ಖುಷಿ ತಂದುಕೊಡುತ್ತೆ. ನಮ್ಮ ಕಡೆ ಬೆಳೆಯುವಂಥದ್ದು ಟೊಮೊಟೊ ಮತ್ತು ಮೆಣಸಿನಕಾಯಿ ಹಾಗೆ ಬದನೆಕಾಯಿ ಕೂಡ ವೆರೈಟಿಗಳನ್ನು ನೋಡಿದ್ದೇವೆ. ಅದರಲ್ಲಿ ನಮ್ಗೆ ತುಂಬ ವೆರೈಟಿಗಳು ನಮ್ಮ ರೈತರು ಪರ್ಚೇಸ್ ಮಾಡೋಕ್ಕಂತ ಕೂಡ ಡಿಸೈಡ್ ಮಾಡಿದ್ದಾರೆ.
ಮೇಳದಲ್ಲಿ ರೈತರ ಅನುಕೂಲಕ್ಕಾಗಿ ಡ್ರೋನ್ ತಂತ್ರಜ್ಞಾನವನ್ನು ಬಳಸಿ ಸಸ್ಯ ಸಂರಕ್ಷಣಾ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡುವ ವಿಧಾನವನ್ನು ಪ್ರಾತ್ಯಕ್ಷಿಕೆ ಮೂಲಕ ರೈತರಿಗೆ ತೋರಿಸಿಕೊಡಲಾಯಿತು. ತೋಟಗಾರಿಕಾ ತಂತ್ರಜ್ಞಾನದ ಕಾರ್ಯಾಗಾರದಲ್ಲಿ 30 ಉತ್ಸಾಹಿ ಯುವಕರು ಪಾಲ್ಗೊಂಡಿದ್ದರು. ಒಟ್ಟಾರೆ ಕಾರ್ಯಾಗಾರದಲ್ಲಿ 100 ಜನ ಯುವಕರು ಇದರ ಸದುಪಯೋಗ ಪಡೆದುಕೊಂಡರು ಎನ್ನುತ್ತಾರೆ ಅಧಿಕಾರಿಗಳು. ಮೇಳದ ಸಮಾರೋಪವು ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. IIHR ನಿರ್ದೇಶಕ ಡಾಕ್ಟರ್ ಸಂಜಯ್ ಕುಮಾರ್ ಸಿಂಗ್, ಮುಖ್ಯ ಪಾಸ್ಪೋರ್ಟ್ ಅಧಿಕಾರಿ ಚೇತನ್ ಕುಮಾರ್ ರಾಥೋಡ್, SPH ಉಪಾಧ್ಯಕ್ಷ ಡಾಕ್ಟರ್ ಸಿ ಅಶ್ವಥ್, ಹಿರಿಯ ವಿಜ್ಞಾನಿ ಡಾಕ್ಟರ್ ಪಿ ನಂದೀಶ ಮತ್ತಿತರರು ಭಾಗವಹಿಸಿದ್ದರು.
ಸಮಾರೋಪದಲ್ಲಿ ಮುಖ್ಯ ಅತಿಥಿಯಾಗಿದ್ದ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ SV Suresh, ಸಂಸ್ಥೆಯ ತಂತ್ರಜ್ಞಾನಗಳನ್ನು ಮೇಳದ ಮೂಲಕ ರೈತರು ಮತ್ತು ಇತರೆ ಪಾಲುದಾರರಿಗೆ ತಲುಪಿಸುವಲ್ಲಿ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯ ಶ್ರಮ ಶ್ಲಾಘನೀಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ IIHR ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ SK Singh ಮೇಳದಲ್ಲಿ ರೈತರ ಪಾಲ್ಗೊಳ್ಳುವಿಕೆಯನ್ನು ಪ್ರಶಂಸಿಸಿದರು. ಸಂಸ್ಥೆಯ ತಂತ್ರಜ್ಞಾನ ದೇಶದುದ್ದಕ್ಕೂ ಪ್ರಸರಿಸಲು ರೈತರಿಂದ ಸಾಧ್ಯವಿದೆ ಎಂದು ಹೇಳಿದರು.
राष्ट्रीय बागवानी मेला में आपका स्वागत है। ये हमारा छठवां संस्करण है जो आप भारतीय बागवानी अनुसंधान संस्थान बेंगलुरु में किया गया। प्रथम डे जो है ये हमारे माननीय कृषि मंत्री नरेंद्र सिंह तोमर जी ने इसका उद्घाटन किया और साथ ही हमारे जो सह निदेशक हैं डॉक्टर आनंद कुमार सिंह, उन्होंने हमारे को मार्गदर्शन दिया और हमारे कई गणमान्य अतिथियों ने इसका अनावरण में सहयोग दिया। और इस मेले में बताना चाहूँगा कि यहाँ पे करीब 250 स्टॉल लगे थे और इसमें से 22 स्टॉल तो सिर्फ नर्सरियों और बीज के लिए थे। यहाँ कम से कम जो है करीब 50,000 किसानों का आगमन हुआ और इन 4 दिनों में हमने ये देखा है कि बहुत ज़्यादा लोग जो है अन्य राज्यों से आए हैं। करीब 18 राज्यों से लोग किसान आए हैं, जो वहाँ के अटारी और KVK से जो नामित किसान हैं उनका समूह आया है, उन्होंने यहाँ से लाभान्वित हुए हैं। साथ ही हम लोग ने कई यहाँ पे जो ट्रेनिंग ऑर्गेनाइज करवाया है, जहाँ पे यहाँ शहरी क्षेत्र से काफ़ी लोग बढ़ चढ़ के भाग लिए, जहाँ वर्टिकल फार्म है, हाईटेक हॉर्टिकल्चर है, मशरूम उत्पादन है या मिलेट युक्त जो उत्पाद हैं, इनको तैयार करने में किस तरह से प्रशिक्षण ले, उनको हमने दिखाया है।
ಇದೇ ವೇಳೆ ಅತ್ಯುತ್ತಮ ಸಾಧಕ ರೈತರನ್ನು ಸನ್ಮಾನಿಸಲಾಯಿತು. IIHRನ ತಾಂತ್ರಿಕ ಸಿಬ್ಬಂದಿ ಮತ್ತು ಮೇಳದ ಯಶಸ್ವಿಗೆ ಕಾರಣರಾದವರನ್ನೂ ಕೂಡ ಗೌರವಿಸಲಾಯಿತು.
ನಾವು ಈ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಲ್ಲಿ ಹಣ್ಣಿನ ಬೆಳೆಗಳಲ್ಲಿ, ತರಕಾರಿ ಬೆಳೆಗಳಲ್ಲಿ, ಹೂವಿನ ಬೆಳೆಗಳಲ್ಲಿ ಮತ್ತು ಅಣಬೆ ಬೆಳೆಯಲ್ಲಿ ನಾವು ಸಂಶೋಧನೆ ಮಾಡ್ತಾ ಇದ್ದೇವೆ. ಈ ಸಂಶೋಧನೆ ಮೂಲಕ ಹಲವಾರು ತಳಿಗಳು, ಒಂದು ಸುಮಾರು 300 ತಳಿಗಳು ನಾವು ಬಿಡುಗಡೆ ಮಾಡಿದ್ದೇವೆ. 150 ತಂತ್ರಜ್ಞಾನ ನಾವು ಬಿಡುಗಡೆ ಮಾಡಿದ್ದೇವೆ. ಇದೆಲ್ಲ ರೈತರಿಗೆ ತಲುಪಿಸಬೇಕಾಗಿ ಹಲವಾರು ಎಕ್ಸ್ಟೆನ್ಷನ್ ಚಟುವಟಿಕೆಗಳು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ಒಂದು ಹೇಳಬಹುದಂದ್ರೆ ಈ ಭಾರತೀಯ ತೋಟಗಾರಿಕೆ ಮೇಳ.
ಹೇಳ್ಬೋದು. ಇದು ನಾವು 2017ರಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಪ್ರತಿ ವರ್ಷ ಒಂದೊಂದು ಥೀಮಲ್ಲಿ ನಾವು ಮಾಡ್ತಾ ಇದ್ದೇವೆ. ಈಗ ಭಾರತೀಯ ತೋಟಗಾರಿಕೆ ಮೇಳ 2023 ನಾವು innovative horticulture for self reliance ಅನ್ನೊಂದು ಥೀಮಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಥೀಮಲ್ಲಿ ಮ್ಯಾಚ್ ಮಾಡುವಾಗ ನಾವು ಹಲವಾರು ತಂತ್ರಜ್ಞಾನವನ್ನು ನಾವು ಡೆಮಾನ್ಸ್ಟ್ರೇಷನ್ ಮೂಲಕ, ಎಕ್ಸಿಬಿಷನ್ ಮೂಲಕ ನಾವು ರೈತರಿಗೆ ಕೊಟ್ಟಿದ್ದೇವೆ. ಅದು ಏನೇನು ಹೇಳಬಹುದು ಅಂದರೆ, leaf scale resistant chilli varieties ಇರ್ಬೋದು, ಕೆರೋಟಿನಾಯ್ಡ್ ರಿಚ್ ಮೆರಿಗೋಲ್ಡ್ ವೆರೈಟೀಸ್ ಇರ್ಬೋದು, ಮತ್ತು ಫ್ಲವರ್ ವೇಸ್ಟ್ಲಿಂದ ಅಗರಬತ್ತಿ ಮತ್ತು ಧೂಪ್ ತಯಾರು ಮಾಡುವುದು, ವರ್ಟಿಕಲ್ ಫಾರ್ಮಿಂಗ್, ಅರ್ಬನ್ ಹಾರ್ಟಿಕಲ್ಚರ್, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಮತ್ತು ತರಬೇತಿ ಮತ್ತು ಡೆಮಾನ್ಸ್ಟ್ರೇಷನ್ ಎಲ್ಲ ನಾವು ರೈತರಿಗೆ ತೋರಿಸ್ತೇವೆ. ಈಗ ಈ ಕಾರ್ಯಕ್ರಮದಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಈ ಥೀಮ್ ಮ್ಯಾಚ್ ಮಾಡುವಾಗ ಇರುವ ತಂತ್ರಜ್ಞಾನದಲ್ಲಿ ಚೆನ್ನಾಗಿ ಡೆಮಾನ್ಸ್ಟ್ರೇಟ್ ಮಾಡಿದ ನಮ್ಮ ಪ್ರೋಗ್ರೆಸಿವ್ ಫಾರ್ಮರ್ಸ್ ನಾವು ಆಲ್ ಓವರ್ the country ನಾವು ಸೆಲೆಕ್ಟ್ ಮಾಡಿದ್ದೇವೆ. ಒಂದು 22 ಪ್ರೋಗ್ರೆಸಿವ್ ಫಾರ್ಮನ್ನು ಸೆಲೆಕ್ಟ್ ಮಾಡಿ ಅವರಿಗೆ ನಾವು ಸನ್ಮಾನ ಕೊಟ್ಟಿದ್ದೇವೆ. ನಾವು ಇದು ಹೇಗೆ ನಾವು ಮಾಡಿದ್ದೇವೆ ಅಂದರೆ, all over the country progressive farmers ಎಲ್ಲೆಲ್ಲ ನಮ್ಮ ತಂತ್ರಜ್ಞಾನವನ್ನು ಡೆಮಾನ್ಸ್ಟ್ರೇಟ್ ಮಾಡಿದಾರೋ ಅವರ ಹತ್ರದಿಂದ ನಾವು ಅಪ್ಲಿಕೇಶನ್ ತಗೊಂಡು ಒಂದು ಕಮಿಟಿ ಮಾಡಿ, ಆ ಕಮಿಟಿ ಬೆಸ್ಟ್ ಫಾರ್ಮರ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ. ಒಂದು 22 ಫಾರ್ಮರ್ಸ್ ನಾವು ಸೆಲೆಕ್ಟ್ ಮಾಡಿ ಅವರಿಗೆ ನಾವು ಸನ್ಮಾನ ಕೊಟ್ಟಿದ್ದೇವೆ.
ಹೀರೆ ಬೀಜ, ಅರ್ಕ ಹೀರೆ ಬೀಜ ಅಂತ ಅದು 300 ಗ್ರಾಮ್ ಬೀಜ ಕೊಟ್ಟಿದ್ದರು. ಅದರಿಂದ ನಾವು 60-70 ಕೆಜಿ ಬೀಜ ಬೆಳೆದ್ವಿ. ಅದರಿಂದ ಕಡೆಯಿಂದ ಎಲ್ಲ ಚೆನ್ನಾಗಿ ಹೀರೆ ಬೀಜ, ಸೋರೆ ಬೀಜ, ನುಗ್ಗೆ ಬೀಜ, ಅಲಸಂದಿ, ಈರುಳ್ಳಿ ಎಲ್ಲ ಅರ್ಕ ಇದೇ ಕೊಟ್ಟರು. ಚೆನ್ನಾಗಿ ಒಳ್ಳೆ ಇಳುವರಿ ಬಂತು. ನಾವು ಚೆನ್ನಾಗಿ ಬೆಳೆದು ಇವತ್ತು ಇನ್ನು ಪಕ್ಕ ರೈತರೆಲ್ಲ ಅದನ್ನೇ ಮಾಡಬೇಕು ಅಂತ ಎಲ್ಲ ಇಷ್ಟಪಡ್ತಾವ್ರೆ. ಅದಕ್ಕಾಗಿ ನಾವು ಅಷ್ಟು ಬೆಳೀತಾಯಿದ್ದೀವಿ.
ನಾವು ಮ್ಯಾಂಗೋ ಇಂದ ಮೌಲ್ಯವರ್ಧನ ಪದಾರ್ಥಗಳನ್ನು ಮಾಡಲು IHR ಇಂದ ಟೆಕ್ನಾಲಜಿ ತೊಗೊಂಡಿದ್ದೇವೆ. ಮ್ಯಾಂಗೋ ಸ್ಕ್ವಾಶ್ ಮತ್ತು ಮ್ಯಾಂಗೋ ಬಾರ್ ಎನ್ನುವ ಎರಡು ಟೆಕ್ನಾಲಜಿ ತೊಗೊಂಡಿದ್ದೀವಿ. ನಮ್ಮ ಉದ್ದೇಶ ಏನಿತ್ತು ಅಂದರೆ, ಪೋಸ್ಟ್ ಹಾರ್ವೆಸ್ಟಲ್ಲಿ ತುಂಬ ಲಾಸ್ ಆಗೋದು. ಹಾಗಾಗಿ ನಮ್ಮ ಮ್ಯಾಂಗೋಸ್ಗೆ 10-15 ರೂಪಾಯಿ ಕಿಲೋಗೆ ಮಾರಾಟ ಮಾಡಬೇಕಾಯಿತು, ದುಸ್ಥಿತಿಲಿ ಮಾರಬೇಕಾಯಿತು. ನಾನು ಪ್ರತಿಯೊಬ್ಬ ರೈತನಿಗೆ ಹೇಳೋದೇನೆಂದರೆ, ನೀವು ಬೆಳೆದಿದ್ದರಲ್ಲಿ 5ರಿಂದ 10%ನ ಮೌಲ್ಯವರ್ಧನೆ ಮಾಡಿ ಮಾರಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಏನಾಗ್ತಾಯಿದೆ ಸಮಸ್ಯೆಯಲ್ಲಿ. ನಿಮಗೆ 95 ಭಾಗ ಮಾರಿದ್ದು ಬಂದಿದ್ದ ಕಾಸು ಬರೀ 5 ಭಾಗದಲ್ಲಿ ಬರುತ್ತೆ. ಅದನ್ನು ನೀವೆಲ್ಲರೂ ಅಳವಡಿಸ್ಬೇಕು. IHR ಅನ್ನೋ ಸಂಸ್ಥೆಯನ್ನು ಮೀಟ್ ಮಾಡಬೇಕು. ಪ್ರತಿಯೊಂದು ಊರಲ್ಲಿದೆ, ಎಲ್ಲ ಕಡೆಯೂ ಇದ್ದಾರೆ. ಹೋಗಿ ಸಂಪರ್ಕಿಸಿ, ಉಚಿತವಾಗಿ ರೈತರಿಗೆ ಸಿಗುತ್ತೆ, ಸವಲತ್ತುಗಳಿದೆ, ಯುಟಿಲೈಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
I have planted dragon fruit, and that has been planted in an organic manner. I have only using the organic methods of farming. I have also intercrop having papaya, and there is honey bee also. The honey bee, it helps for pollination, and I am having one vermicompost unit. So I am doing every Agriculture and farming by the help of organic manure only, which is helpful to this nature and the environment also.
ಇನ್ನು ಮೇಳದಲ್ಲಿ ತೆರೆಯಲಾಗಿದ್ದ ಅತ್ಯುತ್ತಮ ಮಳಿಗೆಗಳ ಮುಖ್ಯಸ್ಥರಿಗೂ ಬಹುಮಾನಗಳನ್ನು ವಿತರಿಸಲಾಯಿತು. ಇದಲ್ಲದೆ ಶಾಲಾ ಮಕ್ಕಳಿಂದ ಸಿರಿಧಾನ್ಯಗಳ ಬಗ್ಗೆ ಏರ್ಪಡಿಸಿದ್ದ ಪೋಸ್ಟರ್ ರಚನಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. 4 ದಿನದ ಮೇಳದಲ್ಲಿ 60,000ಕ್ಕೂ ಹೆಚ್ಚು ಜನರು ರಾಜ್ಯ, ಹೊರರಾಜ್ಯಗಳಿಂದ ಭೇಟಿ ನೀಡಿದ್ದು ವಿಶೇಷ ಮತ್ತು ದಾಖಲೆಯೂ ಕೂಡ.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರಘಟ್ಟದ ಆವರಣದಲ್ಲಿ ಫೆಬ್ರವರಿ 22ರಿಂದ 25ರ ತನಕ ರಾಷ್ಟ್ರೀಯ ತೋಟಗಾರಿಕಾ ಮೇಳ 2023ನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಮೇಳದಲ್ಲಿ 50,000ಕ್ಕೂ ಅಧಿಕ ರೈತರು ಭಾಗವಹಿಸಿ ತಮ್ಮ ಕುತೂಹಲಕರವಾದ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ ಮತ್ತು ತಮ್ಮ ಸಮಸ್ಯೆಗಳಿಗೆ ಇಲ್ಲಿ ಒಂದು ಪರಿಹಾರವನ್ನು ಸಹ ಕಂಡುಕೊಂಡಿದ್ದಾರೆ. ಮೇಳ ಅಚ್ಚುಕಟ್ಟಾಗಿ ಏರ್ಪಡಿಸಲಾಗಿತ್ತು ಮತ್ತು ಎಲ್ಲ ವ್ಯವಸ್ಥೆಯನ್ನು ರೈತರಿಗೆ ನಾವು ಇಲ್ಲಿ ಹತ್ತಿರದ ಬಸ್ ಸ್ಟ್ಯಾಂಡ್ನಿಂದ ವಾಹನ ವ್ಯವಸ್ಥೆಯನ್ನು ಮಾಡಿದ್ವಿ ಮತ್ತು ಅವರಿಗೆ ಯಾವುದೇ ಡಿಪಾರ್ಟ್ಮೆಂಟಿಂದ ಸ್ಪಾನ್ಸರ್ ಆಗಿ ಬಂದಿರೋ ರೈತರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ವಿ. ಇಲ್ಲಿ ನಮ್ಮ IIHR stall ಒಂದರಿಂದಲೇ ಬೀಜ ಮತ್ತು ಸಸಿಗಳ ವಹಿವಾಟಿನಲ್ಲಿ ಪ್ರತಿದಿನ 3 ಲಕ್ಷಕ್ಕೂ ಹೆಚ್ಚು, ಅಂದರೆ 4 3 12 ಲಕ್ಷ, 15 12 ಲಕ್ಷಕ್ಕೂ ಹೆಚ್ಚು ವಹಿವಾಟು ಇಲ್ಲಿ ನಡೆದಿದೆ. ಇದಲ್ಲದೆ ನಾವು 18 ಬೇರೆ ಪ್ರೈವೇಟ್ ಸಸಿ ಮಡಿಗಳ ಒಂದು ಸ್ಟಾಲ್ಗಳನ್ನು ಸಹ ಹಾಕಿದ್ವಿ. ಅದರಲ್ಲಿ ಸುಮಾರು ಇದರಿಂದ 10 ಪಟ್ಟು ಹೆಚ್ಚು ವ್ಯವಹಾರ ನಡೆದಿದೆ. ಇದರಿಂದ ರೈತರು ತಮಗೆ ಬೇಕಾದ ವಿಷಯವನ್ನು ತಿಳ್ಕೊಂಡು ತಮಗೆ ಬೇಕಾದ ಸಸಿ ಮತ್ತು ಬೀಜಗಳನ್ನು ತೆಗೆದುಕೊಂಡು ಹೋಗಿ ಮತ್ತು ಸಂಸ್ಥೆಯ ತಂತ್ರಜ್ಞಾನಗಳನ್ನು ತಿಳಿದುಕೊಂಡು ತಮ್ಮ ಫೀಲ್ಡ್ನಲ್ಲಿ ಅಳವಡಿಕೆ ಮಾಡಿಕೊಂಡು ಈ ಮೇಳದ ಒಂದು ಉದ್ದೇಶ ಏನಿದೆ ಅಂದರೆ ಸ್ವಾವಲಂಬನೆಗಾಗಿ ನವೀನ ತೋಟಗಾರಿಕೆ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಈ ಮೇಳವನ್ನು ನಾವು ಆಯೋಜಿಸಲಿದ್ದು, ಆ ಒಂದು ಮೇಳ ಸಫಲವಾಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಹರ್ಷಪಡುತ್ತೇನೆ. ಮತ್ತು ಈ ಮೇಳದ ಒಂದು ಪ್ರಚಾರವಾಗಿ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕೆಗಳೇ ಆಗಲಿ, TV ಆಗಲಿ ಮತ್ತು ಬೇರೆ ಎಲೆಕ್ಟ್ರಾನಿಕ್ ಮೀಡಿಯಾದವರು ತುಂಬ ಸಹಕಾರ ನೀಡಿರ್ತಾರೆ. ಈ ಮೂಲಕ ನಾನು ಆ ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ. ಈಗ ನಾವು 160 ತಾಕುಗಳಲ್ಲಿ ಸಂಸ್ಥೆಯ ತಂತ್ರಜ್ಞಾನಗಳನ್ನು ಮತ್ತು 60ಕ್ಕೂ ಹೆಚ್ಚು ತಂತ್ರಜ್ಞಾನಗಳನ್ನು ಆ ಬೆಳೆ ತಾಕುಗಳ ಜೊತೆಗೆ ಸಂಶೋಧನೆಗಳನ್ನ ಒಟ್ಟುಗೂಡಿಸಿ ನಾವು ಒಂದು ಸಮಗ್ರವಾದ ಕೃಷಿ ಯೋಜನೆಯನ್ನು ರೈತರಿಗೆ ತಲುಪಿಸುವೋಸ್ಕರ ನಾವು ಲೈವ್ ಡೆಮೋಸ್ ಅಂತ ಏನು ಕರಿತೀವಿ, ತಾಕುಗಳನ್ನು ಏರ್ಪಡಿಸಿದ್ವಿ. ಈ ತಾಕುಗಳಲ್ಲಿ ಪ್ರದರ್ಶನವನ್ನು ಪ್ರತ್ಯಕ್ಷವಾಗಿ ಕಂಡ ರೈತರು ಅದರಿಂದ ಅನುಭವ ಪಡೆದುಕೊಂಡು ತುಂಬ ಸಂತೋಷಪಟ್ಟಿರ್ತಾರೆ.
ಒಟ್ಟಾರೆ ಸಸ್ಯರಾಶಿ IIHR ಆವರಣದಲ್ಲಿ ನಡೆದಂತಹ ರಾಷ್ಟ್ರೀಯ ತೋಟಗಾರಿಕಾ ಮೇಳ ಅತ್ಯಂತ ಯಶಸ್ವಿಯಾಗಿ ಮತ್ತೆ ಬಹಳ ವಿಜೃಂಭಣೆಯಿಂದ ತೆರೆಕಂಡಿತು.